ಸರ್, ಈಗ ನೀವು ಸಾಕಷ್ಟು ಕಬ್ಬಿನ ಬಗ್ಗೆ ಅಥವಾ ಅಲೆಮನೆ ಬೆಲ್ಲದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಮ್ಮ ರೈತರಿಗೆ ತಿಳಿಸ್ಕೊಟ್ರಿ. ಇದಲ್ಲದೆ ಮತ್ತೆ ನಿಮ್ಮ ಜಮೀನಲ್ಲಿ ಸಾಕಷ್ಟು ನಾವು ನೋಡ್ತಾ ಇದ್ದೀವಿ, ಈರುಳ್ಳಿ ಹಾಕಿದ್ದೀರಿ, ಕರಿಬೇವು ಹಾಕಿದ್ದೀರಿ. ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಶೇಷ, ಒಂದು ಸ್ವಲ್ಪ ಸಂಕ್ಷಿಪ್ತ ಮಾಹಿತಿ ಒದಗಿಸಿದ್ರೆ ಅನುಕೂಲ ಆಗ್ತದೆ.
Yes sir.
ಹ್ಞೂ
ಈಗ ನಾವು 2010ರಿಂದ ಏನು ಸಾವಯವ ಕೃಷಿ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅದಾದಮೇಲೆ ನಾವೇನು ಮಾಡಿದ್ವಿ ಅಂತಂದರೆ, ನಾವು ನಾರ್ಮಲ್ ಮಾರ್ಕೆಟ್ಗೆ ನಮ್ದು ಉತ್ಪನ್ನಗಳನ್ನು ಕೊಡ್ತಾಯಿದ್ದೀವಿ ನಾವು.
ಹ್ಞೂ
ಬಟ್ ನಮಗೆ ಈಗ ಸಾವಯವ ಪದ್ಧತಿಯಲ್ಲಿ ಬೆಳೆದಿರ್ತಕ್ಕಂಥ ಯಾವುದೇ ಬೆಳೆಗಳಿಗೆ ವಿಶೇಷ ಏನು ಬೆಲೆ ಏನು ಸಿಗಲಿಲ್ಲ ನಮಗೆ.
ಹ್ಞೂ
ಆವಾಗ ನಾವೇನು ಮಾಡಿದ್ವಿ, 2018-19ರಲ್ಲಿ ಒಂದು ನಿರ್ಣಯಕ್ಕೆ ಬಂದ್ವಿ ನಾವು.
ಹ್ಞೂ
ನಮ್ಮ ಜಮೀನಲ್ಲಿ ಏನು ಬೆಳಿತೀವೋ ಅದು ಮೌಲ್ಯವರ್ಧನೆ ಆಗಬೇಕು, ಅಥವಾ ಮೌಲ್ಯವರ್ಧನೆ ಮಾಡಲಿಕ್ಕೆ ಏನು ಸಾಧ್ಯ ಇದೆ ಅದನ್ನು ಮಾತ್ರ ನಾವು ಬೆಳಿಬೇಕು ಅಂತ ಒಂದು ಗಟ್ಟಿ ನಿರ್ಧಾರಕ್ಕೆ ಬರಲಿಕ್ಕೆ ಒಂದು ಅನುಕೂಲ ಆಯ್ತು ನಮಗೆ ಅವಾಗ.
ಹ್ಞೂ ಹ್ಞೂ
ಅದಾದಮೇಲೆ ಕೋವಿಡ್ ಬಂತು. ಅದಾದಮೇಲೆ ನಾವು ಈಗ 2000 ಹೋದ ವರ್ಷದಿಂದ 22ರಿಂದ ಕೆಲವೊಂದು ಇದನ್ನು ಬೆಳೆಗಳನ್ನು ಒಂದು ಇದನ್ನು ಆಯ್ಕೊಂಡು ನಾವು ಮೌಲ್ಯವರ್ಧನೆ ಮಾಡಲಿಕ್ಕೆ ಅನುಕೂಲ ಅಂತ ಮಾಡ್ಕೊಂಡಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ತೋಟದಲ್ಲಿ ನೀವು ನೋಡ್ಬೇಕು, ಪಾಲಕ್ ಆಗಿರ್ಬೋದು, ಪಾಲಕ್ ಹಾಕೊಂಡಿದ್ದೀವಿ, ಪಾಲಕ್ಕು.
ಹ್ಞೂ ಇದೀಗ ಇದೈತಲ್ಲ, ಇದು ಪಾಲಕ್. ಹಾಂ
ಆಮೇಲೆ ಇದಾದಮೇಲೆ ಕರಿಬೇವು ಹಾಕ್ಕೊಂಡಿದ್ದೀವಿ ನಾವು ಅಧಿಕ ಸಾಂದ್ರತೆಯಲ್ಲಿ.
ಹ್ಞೂ ಇದು ಪಾಲಕ್ ಎಷ್ಟು ತಿಂಗಳ ಬೆಳೆ ಸರ್ ಇದು?
ಇದು ನಿಮಗೆ ಹಾಕಿದ ನಂತರ 45 ದಿವಸಕ್ಕೆ ಇದು ಮೊದಲೇ ಕಟಾವಿಗೆ ಬರ್ತದೆ ರೀ.
ಹಾಂ ರೀ.
ನೀವು ತಪ್ಪಲ ಕೊಯ್ಕೊಂಡು ಮತ್ತೆ ಹಾಗೆ ಚಿಗುರು ಬರ್ಲಿಕ್ಕೆ ಶುರು ಆಗ್ತದೆ.
ಹಾಂ ಹಾಂ ಹಾಂ
ಇದನ್ನು ನಾವು ಮನೆ ಬಳಕೆಗೆ ಅಥವಾ ನಾವು ಈಗ ಕಾಯಿಪಲ್ಲೆ ಬಜಾರ್ನೊಳಗೆ ಮಾರ್ಕೆಟ್ನಾಗ ರೇಟ್ ಇದ್ದಾಗ ಕೊಡ್ಬೋದು, ಇಲ್ಲ ಅಂತಂದ್ರೆ ನಾವು ಕಿತ್ತು ಹಾಕ್ಬಿಡ್ತೀವಿ ನಾವು.
ಹ್ಞೂ
ಇದನ್ನು ನಾವೇನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಇದನ್ನು ತಪ್ಪಲನ ಕೊಯ್ಕೊಂಡ್ರಿ ನೀರ ಸ್ವಚ್ಛ ನೀರಿಂದ ತೊಳ್ಕೊಂಡು ನಮ್ಮ ಸೋಲಾರ್ ಡ್ರೈಯರ್ ಇದೆ ಅಲ್ಲಿ, ಆ ಡ್ರೈಯರ್ ಒಳಗೆ ಹಾಕ್ಕೊಳ್ತಾ ಇದೀವಿ ನೋಡಿ.
ಹ್ಞೂ ಹ್ಞೂ ಹ್ಞೂ
ಹಾಕೊಂಡ ನಂತರ ನಿಮ್ಗೆ ಕೇವಲ 2 ಗಂಟೆಯಲ್ಲಿ ಪೂರ್ತಿ ಡ್ರೈ ಆಗುತ್ತೆ, ಪೂರ್ತಿ ನೀರು ಅಂಶ ಹೊರಗಡೆ ಹೋಗುತ್ತೆ.
ಹ್ಞೂ
ಇದ್ರೊಳಗಿನ ಅರ್ಧಂತ ಪೋಷಕಾಂಶಗಳಾಗಿರ್ಬೋದು ಅಥವಾ ಬಣ್ಣ ಯಾವುದೋ ಹಾಗೆ ರಿಟರ್ನ್ ಆಗುತ್ತದೆ.
ಹ್ಞೂ
ಹಾಗಾಗಿ ನಾವು ಇದನ್ನು ಪೌಡ್ರ್ ಮಾಡಿ ಮಾರುಕಟ್ಟೆಗೆ ಇದನ್ನು ನಮ್ಮ ಬ್ರ್ಯಾಂಡಿಂಗ್ನಲ್ಲಿ ಕೊಡಲಿಕ್ಕೆ ಒಂದು ಪ್ರಯತ್ನ ಪಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾವು ಕರಿಬೇವನ್ನು ಹಾಕ್ಕೊಂಡಿದ್ದೀವಿ. ಈ ಸುವಾಸಿನಿ ತಳಿ ನಮ್ದೇನು ಧಾರವಾಡ ಯೂನಿವರ್ಸಿಟಿಯಿಂದ ಬಿಡುಗಡೆ ಆಗಿರ್ತಕ್ಕಂಥ ಕರಿಬೇವಿನ ತಳಿ ಈಗ ಹಾಕಿ ಒಂದು 2-3 ತಿಂಗಳಾಯ್ತು ಅಷ್ಟೇ.
ಹ್ಞೂ ಹ್ಞೂ ಇದು ಹಾಂ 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 ಹಾಂ
ಇದು ಅಧಿಕ ಸಾಂದ್ರತೆಯಲ್ಲಿ ಒಂದು 5 ಸಾಲಿನಿಂದ ಸಾಲಿಗೆ 5 ಫುಟ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಸಿಯಿಂದ ಸಸಿಗೆ 2.5 ಅಡಿ ಅಂತರದಲ್ಲಿ ನಾವು ಇದನ್ನು ನಾಟಿ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇದನ್ನು ಕರಿಬೇವನ್ನ ನಾವೇನು ಮಾಡ್ತೀವಿ ಅಂದರೆ, ಈಗ ಎಲ್ಲರೂ ಮನೆ ಮುಂದೆ ಒಂದು ಕರಿಬೇವಿನ ಗಿಡ ಹಚ್ಕೊಂಡಿರ್ತಾರೆ. ಹಾಗಾಗಿ ಅದು ಮಾರ್ಕೆಟಲ್ಲಿ ಅಷ್ಟು ಪ್ರಶಸ್ತಿಯನ್ನು ಪಡೆದಿಲ್ಲ.
ಹ್ಞೂ
ನಾವು ಬೇರೆ ರಾಜ್ಯಕ್ಕೆ ಹೋಲಿಸಿದಾಗ ನಮ್ಮಲ್ಲಿ ಕರಿಬೇವಿನ ಕೃಷಿ ಅಷ್ಟೊಂದು ಕಡಿಮೆ ಇರೋದ್ರಿಂದ ನಾವೇನು ಮಾಡ್ತೀವಿ ಅಂದರೆ, ಕರಿಬೇವನ್ನ 12 ತಿಂಗಳು ಸಿಗಬೇಕು.
ಹ್ಞೂ
ಮತ್ತು ಈ ಇವರಲ್ಲಿ ಅದು ಸಿಟಿ ಜನರಿಗೆ ಅದು ಫ್ರೆಶ್ ಆಗಿ ಸಿಗೋದಿಲ್ಲ. ಹಾಗಾಗಿ ಇದನ್ನು ನಾವು ಕಟ್ ಮಾಡಿಕೊಂಡು ನಮ್ಮ ಡ್ರೈಯರಲ್ಲಿ ಒಣಗಿಸ್ಕೊಂಡು ಇದನ್ನು ಪೌಡ್ರ್ ಫಾರ್ಮಲ್ಲಿ ಕೊಡಬೇಕಂತ ನಾವು ಅದೊಂದು ಪ್ರಯತ್ನದಲ್ಲಿದ್ದೀವಿ ಈಗ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇದೊಂದು ಮಾಡಿದೆ. ಮತ್ತು ಬೆಳ್ಳುಳ್ಳಿ ಕೂಡ ಹಾಕಿದ್ದೀವಿ ನಾವು.
ಹ್ಞೂ
ಇದರಲ್ಲಿ ಅಂತರ ಬೆಳೆಯಾಗಿ ನಾವು ಯಾವುದೇ ಕೂಡ ಒಂದೇ ಏಕ ಬೆಳೆ ಪದ್ಧತಿಯನ್ನು ನಾವು ಅನುಸರಿಸೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಯಾವುದೇ ನಮ್ಮ ಜಮೀನಲ್ಲಿ ಯಾವುದೇ ಬೆಳೆ ಬೆಳೆದ್ರೂ ಕೂಡ ಕನಿಷ್ಠ ಅದಕ್ಕೆ ಹೊಂದಾಣಿಕೆ ಪೂರಕವಾಗಿರ್ತಕ್ಕಂಥ ಬೆಳೆಗಳು, ಸ್ನೇಹ ಬಂದಂಥ ಬೆಳೆಗಳನ್ನು, ಅದಕ್ಕೆ ಒಂದಕ್ಕೊಂದು ಪೂರಕ ಬೆಳೀತಕ್ಕಂಥ ಬೆಳೆಗಳನ್ನು ನಾವು ಆಯ್ಕೆ ಮಾಡ್ಕೊತೀವಿ.
ಹ್ಞೂ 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 ಹ್ಞೂ
ನಾವು ಈ ಮ್ಯಾಚಿಂಗ್ ಕ್ರಾಪ್ ಮಾಡ್ಕೊತೀವಿ.
ಮ್ಯಾಚಿಂಗ್ ಕ್ರಾಪ್ ಅಂತಾರಲ್ಲ, ಹ್ಞೂ
ಈಗ ನೋಡಿರಿ, ನೀವು ಇಲ್ಲಿ ಕರಿಬೇವು ಐತಿ, ಅದ್ರ ಜೊತೆ ಬೆಳ್ಳುಳ್ಳಿ ಅದ ರೀ, ಅಲ್ಲಿ ಕಾಯಿ ಮೂಲಂಗಿ ಅದ ರೀ, ಇದು ಕಾಯಿ ಮೂಲಂಗಿ.
ಹ್ಞೂ ಯಾವುದು ಇದು? ಕಾಯಿ ಮೂಲಂಗಿ. ಹ್ಞೂ ಓ, ಇಲ್ಲದಾವ.
ಹಾಂ, ಕಾಯಿ ಮೂಲಂಗಿ ನಿನ್ನೆನೇ ಕಟಾವಾಗಿದೆ ಇದು.
ಹ್ಞೂ ಹ್ಞೂ
ಈ ಥರ ಸುಮಾರು ನಾವು ಬೆಳೆಗಳನ್ನು ಜೋಡಿಸ್ತಾ ಪ್ರತಿ ಸಲ ಬೆಳೆಗಳನ್ನ ಜೋಡಿಸ್ತಾ ಬರ್ತೀವಿ ನಾವು ರೀ.
ಹ್ಞೂ ಹ್ಞೂ
ಯಾಕಂದ್ರೆ ನಮಗೆ ಮಳೆ ಮತ್ತು ನಮ್ಮ ವಾತಾವರಣ ನಮ್ಮ ಕೈಲಿಲ್ಲ.
ಹ್ಞೂ
ಹಾಗಾಗಿ ಒಂದು ಬೆಳೆ ಕೈ ಕೊಟ್ಟರು ಕೂಡ ಇನ್ನೊಂದು ಬೆಳೆ ನಮ್ಮ ಕೈ ಹಿಡಿತಾನ ಒಂದು ಸಿದ್ಧಾಂತದ ಮೇಲೆ ನಾವು ಅದನ್ನು ಬೆಳೆಗಳನ್ನ ಜೋಡಿಸ್ಕೊಂತ ಬರ್ತಾ ಇದೀವಿ ನಾವು.
ಹ್ಞೂ ಹ್ಞೂ. ಇದಲ್ದೇ ಮತ್ತೆ ಇದ್ರದ್ದು ಚಹಾ ಪತ್ತಿ ಎತ್ತಂತ ಬೆಳಿತೀವಿ ಅಂತ ಹೇಳಿದ್ರೆ ನಿಂಬೆ ಹುಲ್ಲು ರೀ, ನಿಂಬೆ ಹುಲ್ಲು, ದೌತಿ, ಲೆಮನ್ ಗ್ರಾಸ್.
ಹಾಂ, ಅಲ್ಲೇ ನಿಂಬೆ ಹುಲ್ಲು ಕೂಡ ಹಾಕೊಂಡಿದ್ದೀವಿ ನಾವು ರೀ. ನಿಂಬೆ ಹುಲ್ಲು ಅಂದರೆ ದೌತಿ ಅಥವಾ ಲೆಮನ್ ಗ್ರಾಸ್ ಅಂತ ನಾವು ಕರಿತೀವಿ, ಅದನ್ನು ಕೂಡ ಕರಿತೀವಿ.
ಹಾಂ ಹ್ಞೂ ಹ್ಞೂ
ಅದನ್ನು ಈಗ ಪೇಟೆಯಲ್ಲಿ ತುಂಬ ಬೇಡಿಕೆ ಇರ್ತಕ್ಕಂಥದ್ದು ರೀ.
ಹಾಂ ಹಾಂ.
ಈಗ ನಿಮಗೆ ಅದು ಅರೋಮಾ ಥೆರಪಿಯಲ್ಲಿ ಯೂಸ್ ಮಾಡ್ತಾರೆ. ಆಮೇಲೆ
ಎಲ್ಲಿದ್ರೆ ಅದು ನಿಂಬೆ ಹುಲ್ಲು? ಈಗ ಸಾಕಷ್ಟು ಮಾಹಿತಿಗಳನ್ನು ಪಡೆದೇವಿ. ಕರಿಬೇವು ಆತು, ಆಮೇಲೆ ನಮ್ಮ ತರಕಾರಿ ಬಗ್ಗೆನೂ ಸಾಕಷ್ಟು ಮಾಹಿತಿ ಕೊಟ್ಟರು. ಈಗ ಇನ್ನೊಂದು ವಿಶೇಷತೆ ಅಂತಂದ್ರೆ ನಿಂಬೆ ಹುಲ್ಲಿನ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತಾ ಇದ್ದಾರೆ ಸಂಗಮೇಶ್ವರ. ಸಂಗಮೇಶ್ವರ, ಈ ನಿಂಬೆ ಹುಲ್ಲು ಯಾವ ರೀತಿ ಇದನ್ನು ಪ್ಲಾಂಟೇಶನ್ ಮಾಡಿದ್ದೀರಿ, ಇದ್ರ ತಳಿ ಏನು, ಇದನ್ನು ಎಲ್ಲಿ ಬಳಸ್ಬೋದು, ಇದರಿಂದ ಆಗ್ತಕ್ಕಂಥ ಆರೋಗ್ಯಕ್ಕೆ ಪೂರಕವಾದಂಥ ವಿಷಯಗಳ ಬಗ್ಗೆ ನಮ್ಮ ಜ್ಞಾನಲಹರಿ ವೀಕ್ಷಕರಿಗೆ ಸ್ವಲ್ಪ ಹೇಳ್ರಿ.
ಎಸ್ ಸರ್, ಇದು ನಿಂಬೆ ಹುಲ್ಲು ಅಂತ ಕರಿತೀವಿ. ಆಡು ಭಾಷೆಯೊಳಗೆ ದೌತಿ ಹುಲ್ಲು ಅಥವಾ ಚಾಪತ್ತಿ ಅಥವಾ ಈ ಥರ ಬೇರೆ ಬೇರೆ ಹೆಸರುಗಳಿಂದ ಸ್ಥಳೀಯ ಭಾಷೆಗಳಲ್ಲಿ ಇದನ್ನು ಕರಿತೀವಿ.
ಹಾಂ ಹ್ಞೂ
ಇದೊಂದು ಸ್ಥಳೀಯ ತಳಿ ಇದೆ. ನಾವು ವಿಶೇಷವಾದಂಥ ಏನು ತಳಿ ಅಂತೇನಲ್ಲ, ನಮ್ಮ ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯದಲ್ಲಿ ಇದನ್ನು ತೊಗೊಂಬಂದ್ವಿ ನಾವು.
ಹ್ಞೂ ಹ್ಞೂ
ಇದನ್ನು ಕಟಿಂಗ್ಸ್ ತೊಗೊಂಬಂದ್ವಿ. ಕಟಿಂಗ್ಸ್ ತೊಗೊಂಡು ನಾವು ಇದನ್ನ ಮಿಕ್ಸ್ಡ್ ಕ್ರಾಪಲ್ಲಿ ಅಂದರೆ ಏನೋ ಒಂದು ಮಿಶ್ರ ಬೆಳೆಯ ಆಧಾರದ ಮೇಲೆ ಇದನ್ನು ನಾವು ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ಅರಿಶಿನ ಇತ್ತು, ಅರಿಶಿನ ಮಧ್ಯದಲ್ಲಿ ಇದನ್ನು ನಾವು ನಿಂಬೆ ಹುಲ್ಲಿನಲ್ಲಿ ನಾಟಿ ಮಾಡ್ಕೊಂಡಿದ್ದೀವಿ.
ಹ್ಞೂ
ಇದನ್ನು ನಾವು 3-4 ತಿಂಗಳ ನಂತರ ಇದನ್ನು ಕಟಾವು ಮಾಡ್ಬೇಕು ನಾವು ಸರ್.
ಹ್ಞೂ
ಇದರಲ್ಲಿ ಏನೊಂದು ನಿಂಬೆ ಇದನ್ನ ಇದೆಯಲ್ಲ, ಎಣ್ಣೆ ಅದರಲ್ಲಿ ತಯಾರಾಗಲಿಕ್ಕೆ ಒಂದು 3ರಿಂದ 4 ತಿಂಗಳ ಟೈಮ್ ಬೇಕದು.
ಹ್ಞೂ ಹ್ಞೂ
ಅವಾಗ ಇದನ್ನು ಕಟಾವು ಮಾಡ್ತೀವಿ. ಕಟಾವು ಮಾಡಿ 1 ಇಂಚನ್ನು ಕಟ್ ಕಟ್ ಪೀಸ್ ಮಾಡ್ತಾಯಿದ್ದೀವಿ ನಾವು.
ಹ್ಞೂ
ಅದನ್ನು ಕತ್ತರಿಸಿ ಅದರಲ್ಲಿ ಡ್ರೈಯರ್ಲಿ ಒಣಗಿಸ್ಕೊಂಡು ಇದನ್ನು ಯಾರು ಸಿಟಿ ಜನರಿಗೆ ಒಂದು ಚಹಾದ ಬದಲಾಗಿ ಇದನ್ನು ನಾವು ಅದನ್ನು ಅಲ್ಲಿ ಪ್ರಮೋಟ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಇದನ್ನು ಕಮರ್ಷಿಯಲ್ ಆಗಿ ಭಾಳಷ್ಟು ಜನ ರೈತರು ಬೆಳೀತಾರೆ. ಇದನ್ನು ಆಯಿಲ್ ಎಕ್ಸ್ಟ್ರಾಕ್ಷನ್ ಯೂನಿಟ್ ಕೂಡ, ಡಿಸ್ಟಿಲೇಷನ್ ಯೂನಿಟ್ ಕೂಡ ಇದ್ರ ದೊಡ್ಡ ಎಕರೆಗಟ್ಟಲೆ ಮಾಡಿ ಬಳಸ್ಕೊಂತಾರೆ.
ಹ್ಞೂ ಹ್ಞೂ
ನಾವು ಸಣ್ಣ ರೈತರಾಗಿರೋದ್ರಿಂದ ಇದನ್ನು ಸ್ವಲ್ಪ ಮಟ್ಟಿಗೆ ನಾವು ಅದನ್ನು ನಾಟಿ ಮಾಡಿಕೊಂಡು ಇದನ್ನು ಒಂದು ಮೌಲ್ಯವರ್ಧನೆ ಮಾಡಲಿಕ್ಕೆ ಒಂದು ಪ್ರಯತ್ನ ಪಡ್ತಾಯಿದ್ದೀವಿ. ಇದು ಒಂದು ನಮಗೆ ಮೂಡ್ ಸೆಟ್ಟಿಂಗ್ ಮಾಡ್ತೀವಿ ಅಂದ್ರೆ ಏನಂತೀವಿ ನಮಗೆ ಅದನ್ನು ಮಾಡಲಿಕ್ಕೆ ಹೆಚ್ಚು ಅನುಕೂಲ ಆಗುತ್ತೆ ಅದು.
ಹ್ಞೂ
ಮತ್ತು ಚಹಾದಾಗೇನು ಅಡಿಕ್ಷನ್ ಇದೆ ಅದನ್ನು ಬಿಡಿಸಲಿಕ್ಕೆ ಕೂಡ ಅನುಕೂಲ ಆಗಿದೆ. ಒಂದು ರಿಫ್ರೆಶ್ ಮನುಷ್ಯ ಒಂದು ಬೇಸರ ಕಳೀಲಿಕ್ಕೆ ಕೂಡ ಇದು ಲೆಮನ್ ಗ್ರಾಸ್ ಇದೆ. ಮತ್ತು ಬ್ಲಡ್ ಪ್ಯೂರಿಫೈ ಆಗಿ ಆ ಥರ ಬೇರೆ ಬೇರೆ ಅರೋಮಾ ಥೆರಪಿ ಕೂಡ ಇದನ್ನು ಜಾಸ್ತಿ ಇತ್ತಿತ್ತಲಾಗಿ ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ. ಆಮೇಲೆ ಈ ಸದ್ದ ನಾವು ಇದು ಬಳಸ್ತಕ್ಕಂಥದ್ದು, ಈ ಸದ್ದ ಇದು ಏನು ಇದು ಯೂಸ, ಇದು ಎಲ್ಲಿವರೆಗೆ ನೀವು ಕಟಾವು ಮಾಡ್ತೀರೋ ಅಲ್ಲಿ ತನಕನೂ ಯೂಸ್ ಮಾಡ್ತೀರೋ ಅಥವಾ ಏನಿದು ಮೇಲಿಂದ ಬಳಸ್ಬೇಕು ಅಥವಾ ಕೆಳಗಿಂದ ಬಳಸ್ಬೇಕು?
ಇಲ್ಲ ಸರ್, ಇದು ತಪ್ಪಲ ಮಾತ್ರ ಬಳಸ್ಕೊಂತೀವಿ ನಾವು ರೀ.
ಹ್ಞೂ
ಇದಕ್ಕೇನು ತಿನ್ನಲಿಕ್ಕೆ ಏನು ಯೋಗ್ಯ ಇರತಕ್ಕಂಥ ತಪ್ಪಲ ಇದೆ ಅದು ಇದನ್ನು ಮಾತ್ರ ನಾವು ಬಳಸ್ಕೊಂತೀವಿ.
ಹ್ಞೂ
ಕಾಂಡವನ್ನು ಅದನ್ನು ನಾವು ಏನು ಹುಲ್ಲು ಕೊಯ್ತಿಲ್ಲ ಅದೇ ಥರ ಹುಲ್ಲು ಕೊಯ್ಯೋದು, ಅದಕ್ಕೆ ಮತ್ತೆ ನಾವು ತಿಪ್ಪೆ ಗೊಬ್ಬರ ಮತ್ತು ನೀರು ಕೊಡ್ತಾ ಬಂದರೆ ಮತ್ತೆ ಇದು ಈ ಥರ ಚಿಗುರ್ತಾ ಬರ್ತದೆ ಇದು.
ಹ್ಞೂ
ಪ್ರತಿ 3ರಿಂದ 4 ತಿಂಗಳು ಒಂದು ಸರ್ತಿ ಕಟಿಂಗ್ ಬರ್ತದೆ ರೀ.
ಹ್ಞೂ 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 ಹ್ಞೂ. ಇದ್ರದ್ದೇನು ನೀವು ಬೆಳೀತಾ ಇದ್ದೀರಲ್ಲ, ಇದು ವ್ಯಾಲ್ಯೂ ಎಡಿಷನ್ ಮಾಡಿ ಈ ಥರ ಮಾಡಿದಾಗ ಮಾತ್ರ ರೈತರಿಗೆ ಒಂದು ರೀತಿ ಆದಾಯ ಪಡಿಬೋದು.
ಹೌದು
ಬಟ್ ಇದಲ್ಲದೆ ಯಾರಾದರೂ ರೈತರು ಇದನ್ನು ಬೆಳೆದು ಬೇರೆ ಈಗ ಕೊಟ್ಟರೆ ಯಾವ ರೀತಿ ಈಗ ಬೇರೆ ರೈತರು ವ್ಯಾಲ್ಯೂಯೇಷನ್ ಗುರ್ತಿರಲ್ಲ, ಅವ್ರೇನೋ ಬೆಳೆದು ಕೊಡ್ತಿರ್ತಾರೆ, ಅಂಥ ರೈತರಿಗೆ ಯಾವ ರೀತಿ ಇದ್ರ ಉಪಯೋಗ?
ಸರ್, ಈಗ ಸಾಕಷ್ಟು ಕೆಲವೊಂದು ಇದು ಬೈಬ್ಯಾಕ್ ಅಗ್ರಿಮೆಂಟಲ್ಲಿ ಕೂಡ ಇದನ್ನು ಡಿಸ್ಟಿಲಿಂಗ್ ಯೂನಿಟ್ನವ್ರು ತೊಗೊಳ್ತಾ ಇದ್ದಾರೆ ಇದನ್ನು.
ಹ್ಞೂ
ಬಟ್ ನಾನು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀವಿ.
ಹ್ಞೂ
ಆ ರೀತಿ ನೀವು ಸಂಪರ್ಕ ಮಾಡಿದರೆ ಅದನ್ನು ಕೂಡ ಅನುಕೂಲ ಇದೆ ಸರ್.
ಹ್ಞೂ ಹ್ಞೂ
ಎಕರೆಗಟ್ಟಲೆ ಬೆಳೆದರೆ ಅದು ಅನುಕೂಲ ಇದೆ ಸರ್ ನಮಗೆ.
ಹ್ಞೂ ಹ್ಞೂ ಹ್ಞೂ. ಆಮೇಲೆ ಇದ್ರದ್ದು ಮೇಂಟೆನೆನ್ಸ್ ಇದಕ್ಕೆ ಯಾವ ರೀತಿ ಏನು ಇದನ್ನು ಬೆಳಿಬೇಕಾದ್ರೆ?
ಇದಕ್ಕೆ ಯಾವುದೇ ಕೀಟ ಮತ್ತು ರೋಗ ಬಂದಿಲ್ಲ ಸರ್. ಈಗ ಇದಕ್ಕೇನು ಜಾಸ್ತಿ ಭಾಳ ಒಂದು ಇದ್ರ ರಫ್ಲಿ ಕ್ರಾಪ್ ಅಂತ ಹೇಳ್ಬೋದು ಇದನ್ನು.
ಹ್ಞೂ ಹ್ಞೂ
ಇದರಲ್ಲಿ ಏನು ಜಾಸ್ತಿ ಕೀಟ ಮತ್ತು ರೋಗ ಏನು ಬರಲ್ಲ ಇದಕ್ಕೆ.
ಹ್ಞೂ
ಒಂದು ನಾವು ಸರಿಯಾಗಿ ನಿರ್ವಹಣೆ ಸರಿಯಾಗಿ ಮಾಡಿದ್ದಾದ್ರೆ, ಗೊಬ್ಬರ ಕೊಡಿದ್ರೆ ಹುಲಸಾಗಿ ಬೆಳೀತದೆ.
ಹ್ಞೂ
ಅದನ್ನು ಕಟಿಂಗ್ ಮಾಡ್ಕೊಂಡು ನಾವು ಒಂದು ಮೌಲ್ಯವರ್ಧನೆ ಮಾಡ್ಕೊಳ್ಬೋದು.
ಹ್ಞೂ. ಆಮೇಲೆ ಇದು ಅಲ್ಲದೆ ಇದು ಈ ಹುಲ್ಲನ್ನು ಈ ದನಕರುಗಳನ್ನು ಇದು ತಿನ್ನಲ್ಲ, ಈ ಬೆಳೆ ತಿನ್ನಲ್ಲ.
ತಿನ್ನಲ್ಲ ರೀ, ಯಾವುದೇ ದನ ಕರುಗಳು ತಿನ್ನಲ್ಲ, ಏನು ತಿನ್ನಲ್ಲ ರೀ, ಇಲ್ಲ ತಿನ್ನಲ್ಲ.
ಹ್ಞೂ ಹ್ಞೂ
ನೀವು ಬಾರ್ಡರ್ ಕ್ರಾಪ್ ಹಾಕ್ಕೊಳ್ಬೋದು ಅಥವಾ ಬದುಗಳ ಮೇಲೆ ಖಾಲಿ ಇದ್ದಾಗ ಕೂಡ ನಾವು ನೀವು ಬದುಗಳ ಸಂರಕ್ಷಣೆ ಮಾಡಲಿಕ್ಕೆ, ಮಣ್ಣು ಸವಕಳಿಯನ್ನು ತಡೀಲಿಕ್ಕೆ ಕೂಡ ಇದನ್ನು ಬಳಸ್ಬೋದು, ಹಾಕೋಬೋದು.
ಹ್ಞೂ ಹ್ಞೂ ಬಳಸು. ಹ್ಞೂ. ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಈಗ ಎಷ್ಟೊಂದು ಈಗ ನಾವು ಪ್ರತಿಯೊಂದು ಕಸದಲ್ಲಿ ರಸ ಅಂತಾರಲ್ಲ, ನಾವು ಹೊಲದಲ್ಲಿ ಕಸ ಆಗಿದೆ ಅದು ಆಗಿದೆ ಅಂತ, ಬಟ್ ಆ ಕಸದ ಒಂದೊಂದು ಕಸದಿಂದನೂ ನಾವು ಭಾರಿ ಮಹತ್ವ ತಿಳ್ಕೊಂಡ್ರೆ ಅದು ರಸ ಅಮೃತನೇ ಆಗಿರ್ತೈತೆ. ಅದು ತಿಳಿಲಾರ್ಕ ಅದು ಕಸ ಆಗಿರ್ತದೆ ಹೊರತಾಗಿ ಅದು ತಿಳ್ಕೊಂಡೇವಂದ್ರೆ ಅದು ಅಮೃತನೇ ಆಗ್ತೈತಿ. ಅದಕ್ಕೆ ಆ ನಿಟ್ಟಿನಲ್ಲಿ ನಮ್ಮ ಶ್ರೀಕಾಂತ್ ಅವ್ರು ಸಾಕಷ್ಟು ವಿಶೇಷ ಅಂದ್ರೆ ಕ್ರಾಪ್ಗಳನ್ನ ಮಾಡಿದ್ದಾರೆ. ಒಂದು ರೀತಿ ಹೇಳ್ಬೇಕಂತಂದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂದಂಗೆ ಅವರು ತಮ್ಮ ಜಮೀನಲ್ಲಿ ಬರೀ ಬೆಲ್ಲ ಅಷ್ಟೇ ಅಲ್ಲ, ಇನ್ನಿತರ ಹಲವಾರು ಬೆಳೆಗಳನ್ನು ಬೆಳೆದಿದ್ದಾರೆ. ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿನೂ ಕೂಡ ಕೊಟ್ಟಿದ್ದಾರೆ ಸರ್. ಅದೇ ರೀತಿ ಈಗ ನೀವು ಇದನ್ನು ಚಾಪತ್ತಿ ಅದು ನಮ್ಮ ಕಡೆ ಆ ಭಾಷೆಯಲ್ಲಿ ಮಾತಾಡ್ತಾರೆ, ಆಮೇಲೆ ಚಾಕ್ ಹಾಕೋ ತಪ್ಪಲು ಅಂತಾರೆ, ನಿಂಬೆ ಸೊಪ್ಪು ಅಂತಾರೆ. ಅದಕ್ಕೆ ಇದಲ್ದೇ ಈಗ ಮತ್ತೆ ಈ ಅರಿಶಿಣ ಇದರಲ್ಲಿ ಎಷ್ಟೋ ವೆರೈಟಿ ಅರಿಶಿಣ ಬೆಳೀತಾರೆ ಅಂತ ಹೇಳಿದ್ರಿ.
ಹಾಂ ಸರ್,
ಅದಕ್ಕೆ ಯಾವ ರೀತಿ ಹೆಂಗೆ ಏನು ಸ್ವಲ್ಪ ನಮ್ಮ ರೈತರಿಗೆ ಮಾಹಿತಿ ಒಂದು ಸ್ವಲ್ಪ ಇದನ್ನು ತೋರಿಸ್ಬೋದಲ್ಲ ನೀವು, ಯಾವ ರೀತಿ ಗಡ್ಡೆಗಳನ್ನು ಏನು?
yes sir, yes.